ಮಂಗಳೂರಿನಲ್ಲಿ congress ಹಾಗೂ bjp ನಡುವೆ KSRTC ಬಸ್ನ ಕ್ರೆಡಿಟ್ ವಾರ್ ಆರಂಭ ಆಗಿದೆ. ಇನ್ನು ಮಂಗಳೂರು, ಮೂಡಬಿದಿರೆ, ಕಾರ್ಕಳ ರೂಟ್ಗಳು KSRTC ಬಸ್ಗಳ ಸಂಚಾರವನ್ನೇ ನೋಡಿರಲಿಲ್ಲ. ಮಂಗಳೂರು, ಮೂಡಬಿದಿರೆ, ಕಾರ್ಕಳ ರೂಟ್ಗೆ ಈಗ KSRTC ಬಸ್ಗಳು ಸಂಚಾರ ಆರಂಭಿಸಿದಾವೆ. ಈ ಸಂಚಾರ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ congress ಹಾಗೂ bjp ನಡುವೆ KSRTC credit war ಆರಂಭ ಆಗಿದೆ. ಖಾಸಗಿ ಬಸ್ಗಳ ಪಾರುಪತ್ಯದಿಂದ ಅಸಾಧ್ಯವಾಗಿತ್ತು KSRTC ಬಸ್ಗಳನ್ನು ತರುವಂಥದ್ದು. ಅಂದರೆ ನಿರಂತರವಾಗಿ ಖಾಸಗಿ ಬಸ್ಗಳೇ ತಿರುಗಾಡ್ತಾ ಇತ್ತು. ಈ ನಡುವೆ ಸರ್ಕಾರಿ ಬಸ್ಗಳಿದೆಯಲ್ಲ, KSRTC ಬಸ್ಗಳ ಸಂಚಾರ ಆರಂಭ ಮಾಡುವಂಥದ್ದು ಅಸಾಧ್ಯವಾಗಿತ್ತು. ಆದರೆ ಸಾಕಷ್ಟು ಹೋರಾಟದ ಬಳಿಕ ಮಂಗಳೂರು, ಮೂಡಬಿದಿರೆ ಈ ಜಾಗಕ್ಕೆ ಸರ್ಕಾರಿ ಬಸ್ಗಳ ಭಾಗ್ಯ ಈಗ ಲಭಿಸಿದೆ.
ಸರ್ಕಾರ ಇರ್ಬೋದು, ಈಗಿನ ಸರ್ಕಾರ ಇರ್ಬೋದು,
ಇನ್ನು ಬಸ್ ಬಿಟ್ಟಿರುವಂತಹ ಬೆನ್ನಲ್ಲೇ congress ಹಾಗೂ ಕಮಲ ನಾಯಕರ ನಡುವೆ ಕ್ರೆಡಿಟ್ ವಾರ್ ಕೂಡ ಆರಂಭ ಆಗಿದೆ. ಎಲ್ಲ ಬಸ್ ತರಿಸಿದ್ದು ನಾವೇ ನಾವೇ ಅಂತ ನಾಯಕರ ನಡುವೆ ಜಟಾಪಟಿ ಆರಂಭ ಆಗಿದೆ. ಒಂದೇ ಬಸ್ಸಿಗೆ ಮೂರು ಕಡೆಯಲ್ಲಿ ಭರ್ಜರಿ ಸ್ವಾಗತ ಕೋರಲಾಗಿದೆ. ಎಲ್ಲರೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಭರ್ಜರಿಯಾಗಿ ಬಸ್ಗೆ ಸ್ವಾಗತ ಕೋರಿದ್ದಾರೆ ಮೂರು ಮೂರು ಕಡೆ. ಮಂಗಳೂರು ಮೂಡಬಿದಿರೆಯಲ್ಲಿ congress ಮುಖಂಡರಿಂದ ಸ್ವಾಗತ. ಇತ್ತ ಮೂಡಬಿದಿರೆಯಲ್ಲಿ bjp ಶಾಸಕ ಹಾಗೂ ಕಾರ್ಯಕರ್ತರು ಕೂಡ ಸ್ವಾಗತ ಮಾಡಿದ್ದಾರೆ. ಬಸ್ಸು ತರಿಸಿದ್ದು ನಾವು ಅಂತ congress ನಾಯಕರು ಖುಷಿ ಪಡುತ್ತಾ ಇದ್ದಾರೆ. ಇದಕ್ಕೆ bjp ಶಾಸಕ ಉಮಾನಾಥ್ ಕೋಟ್ಯಾನ್ ಟಾಂಟ್ ಕೊಟ್ಟಿದ್ದಾರೆ. ಇಲ್ಲ, ನಾವು ತರಿಸಿದ್ದು ಅಂತ ಅವರು ಕೂಡ ಹೇಳಿದ್ದಾರೆ.
ಅರುಣ್ ಕುಮಾರ್ ಶೆಟ್ಟರ್ ಅವರಿಗೆ, ಪ್ರವೀಣ್ ಕುಮಾರ್ ಜೈನ್ ಅವರಿಗೆ, ಹರ್ಷವರ್ಧನ್ ಪಡಿವಾಳ್.
ಇಲ್ಲಿ ಉಮಾನಾಥ್ ಕೋಟ್ಯಾನ್ ಯಾವತ್ತೂ ರಾಜಕಾರಣ ಮಾಡಲಿಲ್ಲ. ನಾನು ಚುನಾವಣೆಯ ಸಂದರ್ಭದಲ್ಲಿ ಹದಿನೈದು ದಿನ ಇಪ್ಪತ್ತು ದಿನ ರಾಜಕಾರಣ ಮಾಡ್ತೇನೆ ಬಿಟ್ಟರೆ ಬೇರೆ ಬೇರೆ ರೀತಿಯ ಜನರು ನಾವು ಮಾಡಿದ್ದೇವೆ ನಾವು ಮಾಡಿದ್ದೇವೆ ನಾವು ಮಾಡಿದ್ದೇವೆ ಅಂತ ಹೇಳಿಕೊಂಡು ಬೇರೆ ಬೇರೆ ರೀತಿಯ ಪೋಸ್ಟರ್ಗಳನ್ನು ಫೇಸ್ಬುಕ್ಕಲ್ಲಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿಸ್ತಾರೆ. ಕೆಲವರಿಗೆ ಏನೋ ಒಂದು ಖುಷಿ, ಯಾರೋ ಮಾಡಿದ ಮಗುವಿಗೆ ನಾನೇ ಅಪ್ಪ ಅಂತ ಹೇಳುವಂಥ ಒಂದು ಹವ್ಯಾಸ. ಆದ್ದರಿಂದ ಅಂಥವರು ನಾವೇನು ಮಾಡಲಿಕ್ಕೆ ಆಗಲ್ಲ. ಆದರೆ ಜನರಿಗೆ ಗೊತ್ತಿದೆ ಇದು ಯಾರಿಂದ ಸಾಧ್ಯ. ಒಬ್ಬ ಯಾರೋ ಒಬ್ಬ ತಾಲೂಕಿನಲ್ಲಿ ಕೂತ್ಕೊಂಡು ನಾನು ಮಾಡಿದ್ದೇನೆ ಅಂತ ಹೇಳಿದರೆ ಅದನ್ನು ಜನ ನಂಬುವುದಿಲ್ಲ. ಅಂದರೆ ಒಳ್ಳೆ ಕೆಲಸ ಮಾಡಿದ್ದು ನಾನು, ಕೆಟ್ಟ ಕೆಲಸ ಮಾಡಿದರೆ ಇನ್ನೊಬ್ಬ ಅಂತ ಹೇಳುವಂಥ ಜನರ ಮೂರ್ಖರು. ಆದ್ದರಿಂದ ನಾನು ಅದರ ಬಗ್ಗೆ ತುಂಬ ಮಾತಾಡಲಿಕ್ಕೆ ಹೋಗಲ್ಲ. ನನಗೆ ತೃಪ್ತಿ ಇದೆ, ನಾವು ಹೇಳಿದಂಥ ಮಾತನ್ನು ಉಳಿಸಿಕೊಂಡಿದ್ದೇವೆ, ಜನರಿಗೆ ಒಳ್ಳೆಯ ನ್ಯಾಯವನ್ನು ಒದಗಿಸಿದ್ದೇವೆ ಎಂಬ ಮಾತನ್ನು ಹೇಳುತ್ತಾ ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಷ್ಟೇ ಹೇಳುವುದಂತ ರಾಜಕಾರಣ ಮಾಡಲಿಕ್ಕೆ ನಾನು ಹೋಗಲ್ಲ. ನಮಸ್ಕಾರ. ನೋಡಿ, ಅಭಿವೃದ್ಧಿಯಲ್ಲಿ ಉಮಾನಾಥ್ ಕೋಟ್ಯಾನ್ ಯಾವತ್ತೂ ರಾಜಕಾರಣ ಮಾಡಲಿಲ್ಲ. ನಾನು ಚುನಾವಣೆಯ ಸಂದರ್ಭ
ಮೂಡಬಿದಿರೆ ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ. ಬಾ ಕರ್ನಾಟಕ ಸರ್ಕಾರದ ಮಹತ್ವ ಯೋಜನೆಯಾದ ಶಕ್ತಿ ಯೋಜನೆಯಲ್ಲಿ ಇಂದು ಮಂಗಳೂರು ಮೂಡುಬಿದಿರೆ ಕಾರ್ಕಳ ಬಸ್ ಸಂಚಾರವನ್ನು ಮಾಡಿ ಮಾಡಿದ್ದಾರೆ. ರಾಮಲಿಂಗಾರೆಡ್ಡಿ ಮತ್ತು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಇವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇನೆ ನಾನು.
ಇದರಿಂದ ಕೆಲವರು ಹೇಳ್ತಿದ್ದಾರೆ ನಾವು ಮಾಡ್ಕೊಂಡಿದ್ದೇವೆ bjp ಪಕ್ಷದಿಂದಾಗಲಿ.
ಅದು ನಮಗೆ ಗೊತ್ತಿಲ್ಲ. ನಾನು ಸುಮಾರು ಆರು ತಿಂಗಳಿಂದ ಹೋರಾಟ ಮಾಡ್ತಿದ್ದೇನೆ. ನನ್ನ.